ನಮಸ್ಕಾರ ಗೌಡ್ರೆ.
ನಮಸ್ಕಾರ ನಮಸ್ಕಾರ. ಉತ್ಸವಕ್ಕೆ ಎಲ್ಲ ಅರೇಂಜ್ಮೆಂಟ್ಸು ಚೆನ್ನಾಗಿದೆ?
ಎಲ್ಲ ರೆಡಿ ಇದೆ ಗೌಡ್ರೆ.
ಹಾ ವಿವೇಕ್, ನಮ್ಮ ಹಳ್ಳಿಲಿ ಮಾಡಿರೋ ಈ ಲೈಟಿಂಗ್ ಅರೇಂಜ್ಮೆಂಟ್ಸು ನಿಮ್ಮ ಸಿಟಿಲಿ ಇನ್ನೂ ಚೆನ್ನಾಗಿ ಮಾಡ್ತಾರಲ್ವೇ?
ಹಾಗೆಲ್ಲ ಏನಿಲ್ಲ ಅಂಕಲ್.
ಶಿವರಾಮ, ಈ ಸಿಟಿಲಿ ಮಾಡೋ ಲೈಟಿಂಗ್ ಅರೇಂಜ್ಮೆಂಟ್ಸ್ ಇದೆಯಲ್ಲ, ಅದು ಕಣ್ಣನ್ನು ಮಾತ್ರ ಮಿಂಚಿಸುತ್ತೆ.
ಇದೇನಿದು, ಇನ್ನು ಕರ್ಪೂರನೇ ಮಡ್ಗಿಲ್ವಲ್ಲ? ಈಶ್ವರಿ, ನಿಂಗ್ ಕರ್ಪೂರ ತಕಬ ಅಂತ ಹೇಳಿದ್ನಲ್ಲ, ಮರ್ತ್ಬಿಟ್ಯಾ?
ಇಲ್ಲ ಅಕ್ಕ, ಚಿತ್ರ ತಕೊಂಬತ್ತಾವಳೆ. ಚಿತ್ರ,
ನೀನೆಲ್ಲ ಸಿದ್ಧ ಮಾಡ್ಕೊಳವ.
ಕರ್ಪೂರವ ಯಾರ್ ತಕಬೇಕು?
ಈಶ್ವರಿ, ಇದೇ ನಮ್ ಹಿಂಗ್ ಕೇಳ್ತಾ ಇದ್ದೀ? ಅದನ್ನ ಕೊಂಡ ಪೂಜೆ ಮಾಡೋರು ತಗೊಂಡೋಗ್ಬೇಕು ಅನ್ನೋದು ಸಂಪ್ರದಾಯ ಅಂತ ನಿನ್ಗೂ ಗೊತ್ತಿಲ್ವೇ? ವಿದ್ಯೆನೇ ತಗೋತಾಳೆ. ಅವ ನೀನೇ ಎತ್ಕೊಳ್ಳವ.
ಸರಿ ಚಿಕ್ಕಮಾವ.
ರಾಯ್ರೆ, ಸಂಪ್ರದಾಯದ ಪ್ರಕಾರ ಈ ಪೂಜೆ ಮಾಡ್ಬೇಕಾದ್ರೆ ಗಂಡ್ಮಕ್ಳು ಯಾರು ಒಳಗಿರಂಗಿಲ್ಲ. ಹಾಗಾಗಿ ನಾವು ಹೊರಗಡೆ ಹೋಗಮ್ಮ. ಚಲ್ವಾ ಭದ್ರಾ?
ಬರ್ರವ, ಎಲ್ಲ ಕಲ್ಸ ತಕೊಳ್ಳಿ.
ಯಾಕವ್ವ ಹಿಂಗ್ ತಳ್ತಿದ್ಯಾ?
ಆ ದೀಪದ ಶಾಖಕ್ಕೆ ಕರ್ಪೂರ ಹಚ್ಕೋತದೆ, ಆಮ್ಯಾಕೆ ಬ್ಲಾಸ್ಟ್ ಆಯ್ತದೆ. ತೆಗಿಯ ಬಾಯಿಂದ ಕೈನ.
ವಿದ್ಯಾ, ದೀಪ ಹಚ್ಚವ.
ಎಲ್ರು ತಲೆ ಮೇಲೆ ಹೊತ್ಕೊಳ್ಳಿ.
ಅತ್ತೆ, ದೀಪ ಆರೋಯ್ತು.
ಅಕ್ಕ, ದೀಪ ಹಚ್ಚಿ.
ಹೇಗಿದ್ರು ಗಾಳಿನಲ್ಲಿ ದೀಪ ನಿಲ್ಲೋದಿಲ್ಲ. ಹೇಗಿದ್ರು ದೇವಸ್ಥಾನಕ್ಕೆ ಹೋಗ್ತೀವಲ್ವಾ, ಅಲ್ಲಿ ದೀಪನ ಹಚ್ಕೊಂಡ್ರಾಯ್ತು. ಏನಂತೀರಾ?
ಸರಿ ಸರಿ ತವ್ರೆ, ಹಾಗೆ ಮಾಡೋಣ. ಈಶ್ವರಿ, ವಿದ್ಯಾ, ನಡೀರಿ.
ಲೇ ಮೂರಡಿ, ನೀನು ಇಲ್ಲಿ ಸಾವಿನ ದವಡೆಯಿಂದ ಪಾರಾಗಿರ್ಬೋದು, ಆದ್ರೆ ಗುಡಿತವ ನಿನ್ನಂತ್ಯ ಗ್ಯಾರಂಟಿ.
ಮೆಣಸು ಬಿಡೋ ಟೈಮ್ ಆಯ್ತು, ಇನ್ನೂ ಮುಗ್ದಿಲ್ವಾ ನಿಮ್ ಕೆಲ್ಸನ? ಜಲ್ದ ಮುಗ್ಸಿ. ಏಯ್, ಬಂಡೆ ಬ್ಲಾಸ್ಟ್ ಮಾಡಕ್ಕೆ ಮತ್ ಸಪ್ಲೈ ಮಾಡೋ ಜಿಲೆಟಿನ್ ಕೃಷ್ಣ ಅಲ್ವಾ ನೀನು? ನಿನ್ಗೇನೋ ಇಲ್ಲಿ ಕೆಲ್ಸ, ನೀನೇನ್ ಮಾಡ್ತಾ ಇದೀಯಾ? ಮಾತಾಡು, ನಿಂತ್ಕೊಳ್ಳೋ. ಏಯ್ ಏಯ್, ಇಟ್ಕೊಳ್ಳೋ ಇಟ್ಕೊಳ್ಳಿ.
ಏಯ್.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಗೌಡ್ರೆ.
ಉತ್ಸವಕ್ಕೆ ಎಲ್ಲ ಅರೇಂಜ್ಮೆಂಟ್ಸು ಚೆನ್ನಾಗಾಗಿದೆ ತಾನೆ?
ಎಲ್ಲ ರೆಡಿ ಇದೆ ಗೌಡ್ರೆ.
<laughs> ಹಾ ವಿವೇಕ್, ನಮ್ಮ ಹಳ್ಳಿಲಿ ಮಾಡಿರೋ ಈ ಲೈಟಿಂಗ್ ಅರೇಂಜ್ಮೆಂಟ್ಸು ನಿಮ್ಮ ಸಿಟಿಲಿ ಇನ್ನೂ ಚೆನ್ನಾಗಿ ಮಾಡ್ತಾರಲ್ವೇ?
ಹಾಗೆಲ್ಲ ಏನಿಲ್ಲ ಅಂಕಲ್.
ಶಿವರಾಮ, ಈ ಸಿಟಿಲಿ ಮಾಡೋ ಲೈಟಿಂಗ್ ಅರೇಂಜ್ಮೆಂಟ್ಸ್ ಇದೆಯಲ್ಲ, ಅದು ಕಣ್ಣನ್ನು ಮಾತ್ರ ಮಿಂಚಿಸುತ್ತೆ. ಆದ್ರೆ ಇಲ್ಲಿ ಮಾಡೋ ಹಬ್ಬದ ವಾತಾವರಣ, ಇಲ್ಲಿ ಮಾಡೋ ಈ ದೀಪಾಲಂಕಾರಗಳು ಹೃದಯವನ್ನು ತಟ್ಟುತ್ತೆ, ಮನಸ್ಸಿಗೆ ಒಂದು ಒಳ್ಳೆ ಉಲ್ಲಾಸ ಕೊಡುತ್ತೆ.
ನಮ್ಮ ಹಳ್ಳಿ ಹಬ್ಬದ ವಿಶೇಷ ಅಂದ್ರೆ ಸರಳತೆಯಲ್ಲಿ ಸೊಬಗು ತುಂಬಿರ್ತದೆ ರಾಯ್ರೆ.
ಹೌದು,
ಒಗ್ಗಟ್ಟಿನಲ್ಲಿ ಉತ್ಸವ ಅದ್ದೂರಿಯಾಗಿರ್ತದೆ.
ಇದೇ ನಮ್ ಹಳ್ಳಿ ಗತ್ತು.
ಅದ್ ನಮ್ ದಿಲ್ಲಿಗೂ ಗೊತ್ತು.
ಸರ್, 2 ನಿಮಿಷ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು ಸರ್.
ಪರವಾಗಿಲ್ಲ, ಇಲ್ಲೇ ಹೇಳಿ.
ಸರ್, ಇಲ್ಲಿಗೆ ಜೆಲಿಟನ್ ಕೃಷ್ಣ ಅನ್ನೋ ಒಬ್ಬ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರೋನು ಆಗ್ಲಿಂದ ಅನುಮಾನಾಸ್ಪದವಾಗಿ ಓಡಾಡ್ತಿದ್ದಾನೆ.
ಯಾರು ಆ ಕ್ವಾರೆಗೆ ಬ್ಲಾಸ್ಟ್ ಮಾಡೋದಕ್ಕೆ ಮತ್ ಸಪ್ಲೈ ಮಾಡ್ತಾನಲ್ಲ ಅವನ?
ಹೌದು ಸರ್, ಅವನು ಇಲ್ಲಿಗೆ ಬಂದಿರೋದು ಸ್ವಲ್ಪ ಅನುಮಾನಕ್ಕೆ ಎಡೆ ಮಾಡ್ಕೊಡ್ತಾ ಇದೆ ಸರ್. ಆದ್ರಿಂದ ನೀವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸದೇ ಇರೋದೇ ಒಳ್ಳೇದು.
ನೋಡಿ, ನಾನು ಎಲೆಕ್ಷನ್ ಗೆದ್ರೆ ಉತ್ಸವ ಮಾಡ್ತೀನಿ ಅಂತ ನನ್ನ ಮಗ ಹರಕೆ ಹೊತ್ತಿದ್ದ. ಈಗ ನಾನು ಮಂತ್ರಿ ಆಗಿರೋದಕ್ಕೆ ಈ ಹಬ್ಬನೆಯ ನನ್ನ ಮಗ ಉತ್ಸವ ಥರ ಮಾಡ್ತಾವಂತೆ. ಅಂಥದ್ರಲ್ಲಿ ನಾನಿಲ್ಲಿ ಇರಲಿಲ್ಲ ಅಂದ್ರೆ ಹೆಂಗೇಳಿ?
ಅಲ್ಲ ಸರ್, ಪರಿಸ್ಥಿತಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಸುಮ್ಮನೆ ಸಮಸ್ಯೆ ಆಗುತ್ತಲ್ಲ ಅಂತ.
ನೋಡಿ, ಇದು ಸರ್ಕಾರದ ಕಾರ್ಯಕ್ರಮನೋ ಅಥವಾ ರಾಜಕೀಯದ ಕಾರ್ಯಕ್ರಮನೋ ಅಲ್ಲ, ಇದು ಯಾವ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲ ಥರದ ಜನನೂ ಬಂದೋಗ್ತಾರೆ ಬಿಡಿ.
ನೋಡಿ ಸರ್, ಇದು ನಮ್ಮ ಹಟ್ಟಿಯಿಂದ ಮಾಡಿಸ್ತಾ ಇರೋ ದೇವ್ರ ಉತ್ಸವ. ನಮ್ಮ ಅಣ್ಣ ಇರಲೇಬೇಕು. ಬೇಕಾದ್ರೆ ನೀವು ಒಂದಷ್ಟು ರಕ್ಷಣೆ ವ್ಯವಸ್ಥೆನ ಜಾಸ್ತಿ ಮಾಡ್ಕೊಳ್ಳಿ.
ಸರ್, ಹಂಗೆಲ್ಲ ಯಾರೋ ಇಲ್ಲಿಗೆ ಬಂದು ಏನೋ ಮಾಡೋ ಧೈರ್ಯ ಎಲ್ಲ ಯಾರಿಗೂ ಇಲ್ಲ ಕಂಡ್ಬಿಡಿ. ಅವ್ನ್ ಏನಕ್ ಬಂದವನೋ ಏನೋ, ಅವ್ನ್ ಮೊದ್ಲೇ ಕ್ರಿಮಿನಲ್ ಅಂತೀರಿ. ಅವ್ನ್ ನಿಮ್ಮನ್ ನೋಡಿ ಎದ್ರುಕೊಂಡು ಓಡಾಗವನೆ ಆಟ ಕಣಂತೆ ಬಿಡಿ, ಇನ್ನೇನು ಆಗಿರಕ್ಕಿಲ್ಲ.
ನೀವೇನು ಹೆಚ್ಚಿಗೆ ತಲೆ ಕೆಡ್ಸ್ಕೋಬೇಡಿ, ಹುಸಿ ಹುಷಾರಾಗಿರಿ. ಯಾಕೆಂದ್ರೆ ನಮ್ಮ ಜನಗಳಿಗೆ ತೊಂದರೆ ಆಗ್ಬಾರ್ದು ಆಟಯ್ಯ.
ಸರಿ ಸರ್, ಆದ್ರೆ ನೀವು ಸ್ವಲ್ಪ ಕೇರ್ಫುಲ್ ಆಗಿರಿ.
ಸರಿ
ಸರಿ.
ಗೋವಿಂದ, ಭದ್ರ, ಉತ್ಸವಕ್ಕೆ ಟೈಮ್ ಆಯ್ತದೆ, ರೆಡಿ ಮಾಡ್ಕೊಳಕ್ಕೆ ಹೇಳಿ.
ಅಪ್ಪಯ್ಯ, ಸರಿ
ಸರಿ ರಾಯ್ರೆ.
ಹ್ಮ್.
ಹೆಣ್ಣೈಕ್ಳು ಆರ್ತಿ ತತ್ತವ್ರೆ, ಎಲ್ಲ ಸಿದ್ಧತೆ ಆಯ್ತೇನಪ್ಪ? ರೆಡಿ ಆಗದೆ ಪುರೋಹಿತ್ರೆ.
ನೋಡು, ಇದನ್ನೆಲ್ಲ ನಾವು ಚಿಕ್ಕ ವಯಸ್ಸಿನಲ್ಲಿ ನೋಡಿದ್ವಿ, ಅದ್ ಬಿಟ್ರೆ ಈಗ್ಲೇ ನೋಡ್ತಾ ಇರೋದು.
ಭದ್ರ, ಹೋಗಿ ನೋಡ್ಲಾ?
ಬಟ್ಟೆ.
ಅಮ್ಮ, ಯಾಕೆ ಏನಾಯ್ತು? ಒಂಥರ ಇದ್ಯಾ?
ಆ ಮನೆಯಾಳ ಮದ್ದು ಕೃಷ್ಣ ಎಲ್ಲೂ ಕಾಣಿಸ್ತಾ ಇಲ್ಲ ಕಣ.
ಹಂಗಾರೆ ಇವತ್ತು ಅವಳಿಗೆ ಮುಕ್ತಿ ಕೊಡಕ್ ಆಗಕ್ಕಿಲ್ಲ.
ಮುಕ್ತಿ ಕೊಡ ತನಕ ಈ ಈಶ್ವರಿ ಬುಡಕಿಲ್ಲ.
ಕೊಡಕ್ಕಿಲ್ಲ ಅಂತ ಹೇಳಿದ್ರು ಅವಳನ್ನ ಏನು ಮಾಡೋದಕ್ ಆಗ್ತಾ ಇಲ್ವಲ್ಲ.
ಅವರ
ಏಯ್, ಎಲ್ಲೋ ಸಾಯಕ್ ಹೋಗಿದ್ಯಾ? ಕೆಲ್ಸ ಮುಗೀತಾ? ಅವಳು ಗತಿ ಕಾಣ್ಸಕ್ಕೆ ಸಿದ್ಧ ಆಯ್ತಾ?
ಇಲ್ಲ ಅಮ್ಮವ್ರೆ, ನಾನು ಮದ್ದು ಮುಳುಗೋ ಟೈಮಲ್ಲಿ ಸರಿಯಾಗಿ ಪೊಲೀಸರು ಬಂದ್ಬಿಟ್ರು. ಅವ್ರನ್ನ ತಪ್ಸ್ಕೊಂಬರೋದು ದೊಡ್ಡ ಸಾಹಸ ಆಯ್ತು ಅಮ್ಮವ್ರೆ.
ಮುಟ್ಟಾಳ, ನೀನೇನೋ ದೊಡ್ಡದಾಗಿ ದಬ್ಬಾಕ್ತೀಯ ಅಂತ ನಿನ್ ಕೆಲ್ಸ ಹೇಳಿದ್ರೆ ನಿನ್ಗೆ ಸಣ್ಣ ಕೆಲ್ಸ ಮಾಡಕ್ಕಾಗ್ಲಿಲ್ವೇ? ನೋಡು, ಒಳ್ಳೆ ಅವಕಾಶ ಸಿಕ್ಕದೆ ಇವತ್ತೇನಾದ್ರೂ ಸರಿ ಕೆಲ್ಸ ಆಗ್ಲೇಬೇಕು. ಈ ಅವಕಾಶ ತಪ್ಪಿದ್ರೆ
ಕೋಪ ಮಾಡ್ಕೋಬೇಡಿ ಅಮ್ಮವ್ರೆ, ಏನ್ರ ಒಂದ್ ದಾರಿ ಹುಡುಕ್ತೀನಿ ಇರಿ.
ನೀನ್ ದಾರಿ ಹುಡುಕ್ಲಿಲ್ಲ ಅಂತ ಅನ್ಕೋ, ನಿನಗೆ ಒಂದ್ ದಾರಿ ಕಾಣಿಸ್ತೀನಿ.